ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. TATA Ace Mega XL ಇದು?
ಹಾ, ಹೌದು.
ಇದು ಎಷ್ಟು ಸರ್ ಮಾಡಲ್ ಇದು?
ಎರಡ್ ಸಾವಿರದ ಹದಿನೇ ಹದಿನೇಳು ಅದು.
ಹದಿನೇಳು ಮಾಡಲು.
ಹಾ, ಸಿಂಗಲ್ ಓನರು.
ಸಿಂಗಲ್ ಓನರ್ ಐತೆ. ಡಾಕ್ಯುಮೆಂಟ್ಸ್ ಸರ್ ಗಾಡಿದು?
ಡಾಕ್ಯುಮೆಂಟು ಫ್ರೆಶ್ ಮಾಡ್ಕೊಡ್ತಾರೆ. ರನ್ನಿಂಗ್ ಇದೆ ಅದು, ಆದ್ರೂ ಇನ್ಶೂರೆನ್ಸ್ ಫ್ರೆಶ್ ಕಟ್ ಕೊಡ್ಬೋದು.
ಹಾಂ
ಅದು ಎರಡು ತಿಂಗಳಿದೆ, ಅದೇನ್ ಲೆಕ್ಕಕ್ಕೆ ಬರಲ್ಲ, ಅದು ಫ್ರೆಶ್ ಮಾಡ್ಕೊಡ್ತಾರೆ.
ಹಾಂ ಹಾಂ ಹಾಂ
ಒರಿಜಿನಲ್ ಪೇಂಟ್ ಫ್ರಂಟ್.
ಹಾಂ
ಗಾಡಿ ತುಂಬಾ ಸ್ಮೂತ್ ಇದೆ ಅದು.
ಹ್ಞೂ
ಅರವತ್ತು ಸಾವಿರನ ಎಪ್ಪತ್ತು ಸಾವಿರನ ಓಡಿದೆ.
ಅಷ್ಟೇ ನೋಡಿರೋದು?
ಅಷ್ಟೇ ಅಷ್ಟೇ ಓಡಿರೋದು.
ಮೆಗಾ ಎಕ್ಸೆಲ್ ಇದು?
ಮೆಗಾ ಎಕ್ಸೆಲ್ ಅದು.
ಮೆಗಾ ಎಕ್ಸೆಲ್ ತೊಟ್ಟಿ ಲಾಂಗ್ ಬರ್ತದೆ.
ಹಾ, ತರ್ಟಿ ಲಾಂಗ್ ಬರುತ್ತೆ, ಎಕ್ಸ್ಟ್ರಾ ಲಾಂಗ್.
ಹ್ಞೂ ಇದು ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರ ಸರ್ ಒಳಗಡೆ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಸಿಸ್ಟಮ್ ಎಲ್ಲ ಇದೆ, ಅದು ವರ್ಕ್ ಆಗ್ತಿದೆಯಾ ಇಲ್ಲೋ ಗೊತ್ತಿಲ್ಲ.
ಹಾಂ ಹ್ಞೂ ಹ್ಞೂ ಸಿಸ್ಟಮ್ ಐತೆ.
ಹಾ ಹೌದು.
ನೀಟ್ ತೊಟ್ಟಿಯಲ್ಲಿ ಇವಾಗ ಪೇಂಟ್ ಆಗಿದೆ ಅಲ್ಲ ಗಾಡಿ?
ಹಾ ಹೌದು, ತೊಟ್ಟಿ ನಮ್ಮಲ್ಲಿ ಪೇಂಟ್ ಆಗಿದ್ದು.
ಹ್ಞೂ
ಆ, ಗಾಡಿ ಚೆನ್ನಾಗಿದೆ ಅದು, ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿದು.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಇದು ಗಾಡಿ?
ಹ್ಮ್ ಇದು ಶಿವಮೊಗ್ಗ.
ಶಿವಮೊಗ್ಗ. ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಎರಡು ಎಂಬತ್ತು ಹೇಳ್ತೀವಿ, ತೀರಾ ಇಲ್ಲ, ಸ್ವಲ್ಪ ನೆಗೋಷಿಯಬಲ್.
ಹ್ಞೂ ಎರಡು ಎಂಬತ್ತು ಹೇಳ್ತಿದ್ದೀರಾ.
ಹಾಂ,
ಎರಡು ಸಾವಿರದ ಎಷ್ಟು ಮಾಡಲಿದ್ದೀರಾ ಗಾಡಿ?
ಹದಿನೇಳು, ಸಿಂಗಲ್ ಓನರ್.
ಸಿಂಗಲ್ ಓನರ್, ಎರಡು ಎಂಬತ್ತು. ಅದೇ ಲೋನ್ ಆಪ್ಷನ್ ಏನಾಯ್ತು ಸರ್ ಗಾಡಿಗೆ?
ಹಾ, ಲೋನ್ ಆಗುತ್ತೆ.
ಲೋನ್ ಆಗುತ್ತೆ. ಹ್ಞೂ ಹ್ಞೂ ಟೈರ್ ಪಂಚ ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಗಳು?
ಹಾ, ಟೈರ್ ಚೆನ್ನಾಗಿದೆ ಸರ್.
ಎರಡು ಎಂಬತ್ತು ಫೈನಲ್ ಎಷ್ಟಂದ್ರೆ ಇದು?
ಬರಲಿ, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಸರ್.
ಒಂದು ಹತ್ತು ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ
ಓಕೆ ಓಕೆ ಸರ್, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಸರಿ,
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ sir.
Okay, thank you.
Thank you.